ಆಧಾರದ ಮೇಲೆ ತಿಳಿದು ಬಂದಿದೆ. ನಂತರ ನಾವು ಪರಿಶೀಲಿಸಿ ನೋಡಿದಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭದಲ್ಲಿ ಸಿದ್ಧಾರೂಢ ಮಠ ಏನಿದೆ, ಆ ಮಠದ ಹತ್ತಿರ ನಡೆದಂಥ ಒಂದು ಘಟನೆಯಿಂದ ಇವರಿಗೆ ವೈಷಮ್ಯ ಮೂಡಿದ್ದು, ಆ, ಬಹಳಷ್ಟು ದ್ವೇಷ ಇತ್ತು ಅನ್ನುವಂಥದ್ದು ಕಂಡು ಬಂದಿದೆ. ಅವಾಗ ಒಂದು ಸಿಂಪಲ್ ಕೇಸ್ ಆಗಿದೆ. ಬಟ್ ನಂತರದಲ್ಲಿ ಸಾಕಷ್ಟು ಸಂದರ್ಭಗಳಲ್ಲಿ ಎದುರಾದಾಗ ಅವರು ಪರಸ್ಪರ ಬೆದರಿಕೆ ಹಾಕಿರುವಂಥದ್ದೆಲ್ಲ ತಿಳಿದು ಬಂದಿದೆ. ಇದರ ಹಿನ್ನೆಲೆಯಲ್ಲಿ ಅತ್ಯಂತ ಪೂರ್ವ ನಿಯೋಜಿತವಾಗಿ ಎಲ್ಲ ತಯಾರಿ ಮಾಡಿಕೊಂಡು ಮಾರಕಾಸ್ತ್ರಗಳನ್ನ ತೊಗೊಂಬಂದು ಈ ಹಲ್ಲೆ ಮಾಡಿ ಈ ಕೃತ್ಯ ಆಗಿರುವಂಥದ್ದು ನಮಗೆ ಆ, ತನಿಖೆಯಲ್ಲಿ ಕೂಡ ಕಂಡು ಬಂದಿದೆ ಮತ್ತು ಸಿ ಸಿ ಟಿ ವಿಲಿ ಕೂಡ ಕಂಡು ಬಂದಿದೆ. ನಂತರ ಮೂರು ಜನ ಆರೋಪಿಗಳು ನಾವು ಹಾಕಿರುವಂಥ ನಾಕಾಬಂದಿನ ಇಮಿಡಿಯೇಟಾಗಿ ನಾವು ಆ್ಯಕ್ಟಿವೇಟ್ ಮಾಡಿದ್ದೀವಿ. ಈ ಕಳೆದ ಒಂದೇನು ಬೀದರ್ ಮತ್ತು ಚಾಮರಾಜನಗರ ಘಟನೆ ನಡೀತು, ಅದಾದ ನಂತರ ನಾಕಾಬಂದಿಗಳನ್ನ ನಾವು ಸಾಕಷ್ಟು ಕಡೆ ಹಾಕ್ಕೊಂಡಿದ್ದು ಮತ್ತು ನೈಟ್ ರೌಂಡ್ಸು ಅಲ್ಲಲ್ಲೇ ನಾಕಾ ಪಾಯಿಂಟ್ಗಳನ್ನ ಹಾಕ್ಕೊಂಡು ಇದ್ದಿದ್ದರಿಂದ ಎಲ್ಲ ಆ್ಯಕ್ಟಿವ್ ಆಗಿ ಸರ್ಚ್ ಮಾಡೋಂಥ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಮೂವ್ ಆಗ್ತಿದ್ದಾರೆ ಅನ್ನೋ ಮಾಹಿತಿ ಬಂದು ಅಲ್ಲಿ ಹೋಗಿ ಅವ್ರನ್ನ ಮೂರು ಜನರನ್ನ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿ ವಶಕ್ಕೆ ತೊಗೊಂಡಿದ್ದಾರೆ. ಸೊ ಅದಾದ ನಂತರ ಈ ಕೃತ್ಯದಲ್ಲಿ ಭಾಗಿಯಾಗಿರೋ ಇತರೆ ಆರೋಪಿಗಳ ವಿವರಗಳನ್ನು ಪಡ್ಕೊಂಡು ಅವ್ರು ನಾಲ್ಕು ಗಂಟೆ ಒಳಗಡೆ ಆದರೆ ರೈಲ್ವೆ ಸ್ಟೇಷನ್ ಪ್ರಿಮೈಸಸ್ಸಲ್ಲಿ ಸಿಗೋಣ, ಇಲ್ಲ ಅಂತಂದರೆ ನಾಲ್ಕು ಗಂಟೆ ಮೇಲೆ ರೈಲ್ವೆ ಸ್ಟೇಷನಲ್ಲಿ ಜನ ಜಾಸ್ತಿ ಆಗ್ತಾರೆ, ಪೊಲೀಸರು ಮೂವ್ಮೆಂಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಗಂಟೆ ಮೇಲಾಯಿತು ಅಂತಂದರೆ ಎಮ್ ಟಿ ಮಿಲ್ ಹತ್ರ ಗ್ಯಾದರ್ ಆಗಿಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಏನು ಮಾಡಬೇಕು ಅಂತ ಇವರು ಡಿಸ್ಕಸ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆ, ಅಲ್ಲಿದ್ದಂಥ ಕತ್ಲು ಮತ್ತು ನಮ್ಮ ಸಿಬ್ಬಂದಿಗಳೇನು ನಾಲ್ಕೈದು ಜನ ಅಷ್ಟೇ ಇದ್ದರು. ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಮೂರು ಜನ ಆರೋಪಿಗಳು, ವಿನೋದ್, ಯಲ್ಲಪ್ಪ ಮತ್ತು ಅಭಿಷೇಕ್ ಅಂತ ಮೂರು ಜನ ಆರೋಪಿಗಳು, ಆ, ಇದೇ ಮೂರು ಜನ ಆರೋಪಿಗಳು ಸಿ ಸಿ ಟಿ ವಿಲಿ ಕೊಲೆ ಮಾಡ್ತಾ ಇರುವಂಥದ್ದು ಕೂಡ ನಮಗೆ ಸಿಕ್ಕಿರುವಂಥದ್ದು. ಈ ಮೂರು ಜನ ಆರೋಪಿಗಳು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಒಟ್ಟು ಸುಮಾರು ಒಂಬತ್ತು ರೌಂಡ್ಸ್ ನಮ್ಮ ಇಬ್ಬರು ಅಧಿಕಾರಿಗಳು, ಶ್- ಆ, ಶ್ರೀಮಂತ್ ಆ, ಅಂತ ಒಬ್ಬರು, ಇನ್ನೊಬ್ರು ಸುನಿಲ್ ಅಂತ, ಇಬ್ಬರು ಸಬ್ ಇನ್ಸ್ಪೆಕ್ಟರ್ಗಳು ಫಸ್ಟಿಗೆ ಏರ್ ಫೈರ್ ಮಾಡಿ ಅದಕ್ಕೆ ಅವರು ನಿಲ್ಲದೇ ಇದ್ದಾಗ ಮತ್ತೆ ಆರೋಪಿಗಳ ಕಡೆ ಫೈರ್ ಮಾಡಿ ಆ ಮೂರು ಜನರನ್ನ ತಪ್ಪಿಸ್ಕೊಳ್ಳೋದನ್ನು ತಪ್ಪಿಸಿ ತಪ್ಪಿಸಿ ವಶಕ್ಕೆ ತೊಗೊಂಡಿದ್ದಾರೆ. ಮೂರು ಜನ ಆರೋಪಿಗಳು ಆಸ್ಪತ್ರೆಯಲ್ಲಿ ಅಡ್ಮಿಟೆಡ್ ಆಗಿದ್ದಾರೆ. ಆ, ಎಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ. ಈ ಪ್ರೋಸೆಸ್ಸಲ್ಲಿ ನಮ್ಮ ಸಿಬ್ಬಂದಿಗಳು, ಇಬ್ಬರು ಸಿಬ್ಬಂದಿಗಳು.